ಧರ್ಮಸ್ಥಳ ಸಂಘದ ಸುದ್ದಿ ಬಿಟ್ಟರೆ ನಿಮಗೆ ಬೇರೆ ಯಾವುದು ಇಲ್ವಾ? ನಿನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಬರೀ ಧರ್ಮಸ್ಥಳ ಸಂಘ ಸುದ್ದಿನೇ ಮಾತ್ರ ಮಾಡ್ತಿದ್ಯಾ? ನಿನ್ನ ಅಮ್ಮನ ಅಕ್ಕನ ಈ ಥರ ಎಲ್ಲ ಬೈದಿದ್ದು ಕೂಡ ಉಂಟು. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಲಕ್ಷಾಂತರ ಜನಕ್ಕೆ ಮೋಸ ಆಗ್ತಿದೆ. ಈ ಲಕ್ಷಾಂತರ ಜನದ ಮೋಸದ ಬಗ್ಗೆ ನಾವು ದನಿ ಎತ್ತಬಾರ್ದಾ? ನಾನು ಏನು ಕೇಳ್ತಾ ಇದ್ದೀನಿ? ಆಫ್ಟರ್ ಆಲ್ ಏನು ಕೇಳ್ತಾ ಇದ್ದೀನಿ ಹೇಳಿ? ದಾಖಲೆ ಕೇಳ್ತಾ ಇದ್ದೀನಿ. ನೀವು ದೇವರು, ದೇವ್ರ ದುಡ್ಡು, ನಡೆದಾಡೋ ದೇವರು ಏನೇನೋ ಅಂದ್ಕೊಂಡಿದ್ದೀರಿ, ನಮಗೇನು ಅಲ್ಲ ಅದು ಆ್ಯಕ್ಚುಲಿ. ನೀವು ಹಾಗಂತ ಅಂದ್ಕೊಂಡಿದ್ದೀರ ಅಂತಂದಮೇಲೆ ದಾಖಲೆಗಳು ಬೇಕಲ್ವಾ? ಇದು ಧರ್ಮ ಅಂದಮೇಲೆ ಧರ್ಮದ ದಾಖಲೆಗಳು ಬೇಕು. ಜನ ಕಟ್ಟುವಂಥ ಒಂದೊಂದು ರೂಪಾಯಿಗೂ ಕೂಡ ಈ ದಾಖಲೆಗಳನ್ನ ಯಾಕೆ ಕೊಡ್ತಾ ಇಲ್ಲ? ಯಾವುದೋ ಕೆಂಪು ಚೀಟಿ ಅಂಟಿಸ್ಕೊಂಡು ಯಾವುದೋ ಬುಕ್ಕಲ್ಲಿ ಬರ್ಕೊಬಂದು ಇಲ್ದಿರೋದೆಲ್ಲ ನಾಟಕಗಳನ್ನು ಆಡ್ತೀರಾ ನೀವು? ಹಾಂ, ಕೆಲವು ಲೇಡಿ ರೌಡಿಗಳನ್ನು ಬೇಕಾದ್ರೆ ಬಿಟ್ಕೊಂಡಿದ್ದೀರಾ, ಕೆಲವು ರೌಡಿಗಳನ್ನು ಬಿಟ್ಕೊಂಡಿದ್ದೀರಾ. ನೀವು ಮಾಡುವಂಥ ಈ ಬಡ್ಡಿಯ ನೀಚ ಕೃತ್ಯಕ್ಕೆ ಎಷ್ಟು ಜನರ ಅಮಾಯಕರು ಇವತ್ತು ಬಲಿಯಾಗ್ತಾ ಇದ್ದಾರೆ, ಎಷ್ಟು ಜನರು ಇವತ್ತು ಮೋಸ ಹೋಗ್ತಾ ಇದ್ದಾರೆ. ಹಾಂ, ಅದ್ರ ಬಗ್ಗೆ ನಾವು ಕೇಳಬಾರ್ದಾ? ಹಾಂ, ಆಫ್ಟರ್ ನಾನು ಏನೇನು ಕೇಳ್ತಾ ಇದ್ದೀನಿ? PRK bond, PRK ದುಡ್ಡು ಎಲ್ಲೋಯ್ತು ಅಂತ ಕೇಳ್ತಾ ಇದ್ದೀನಿ. RBI licence ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಉಳಿತಾಯ ದುಡ್ಡು ಎಷ್ಟು, ಎಲ್ಲಿದೆ, ಅದ್ರ ಪಾಸ್ಬುಕ್ ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಬ್ಯಾಂಕ್ ಪಾಸ್ಬುಕ್ ಕೊಡಿ, ಇಲ್ಲ ಬ್ಯಾಂಕ್ದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಎಷ್ಟೋ ಜನ ಹೇಳ್ತಾರೆ, ಸರ್ ಇದು SKDRDP, BC trust, CC trust ಯಾವ ಬದನೆಕಾಯಿ ನಮ್ಗೆ ಅದು ಬೇಕಾಗಿಲ್ಲ, ಇಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ಈಗ ನೋಡಿ, ಇವಾಗ ಈ ಮನೆ ಹತ್ರ ಏನಾದರೂ ಧರ್ಮಸ್ಥಳ ಸಂಘದವರು ಬಂದು ಹಣಕ್ಕೋಸ್ಕರ ಹಣ ಕೇಳಿದ್ರೆ ನೀವು ಕಟ್ಟೋ ದುಡ್ಡಿಗೆ ಎಲ್ಲೊಂದು ಕಡೆ ಮೋಸ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದ್ರೆ, ನಾನು ಕೇಳುವಂಥ ಒಂದಷ್ಟು ಡಾಕ್ಯುಮೆಂಟ್ ನೀವು ಕೂಡ ಕೇಳಿ. ಓಕೆ, ಯಾವ್ಯಾವ ಡಾಕ್ಯುಮೆಂಟನ್ನು ಕೇಳಬೇಕು ಧರ್ಮಸ್ಥಳ ಸಂಘದವರು ಮನೆ ಹತ್ರ ಬಂದರೆ ಅಂತ? ಯಾಕೆಂದರೆ ನಿಜವಾಗ್ಲೂ ಇದು ಧರ್ಮದ ಬಡ್ಡಿ, ಧರ್ಮದ ಕೆಲಸ ಅಂತ ಹೇಳ್ತಾರೆ ಅಲ್ವಾ? ಧರ್ಮವಾಗಿ ನಡ್ಕೊಳ್ಬೇಕಲ್ವಾ? ನೀವು ಕೂಡ ಒಂದೊಂದು ರೂಪಾಯಿನೂ ಕೂಡ ಧರ್ಮವಾಗಿ ಇರಬೇಕಲ್ವಾ? ಅವ್ರ ಸೇರಬೇಕಲ್ವಾ? ನಾನು ಅಷ್ಟು ಕೋಟಿ ಕೊಟ್ಟೆ, ಕೆರೆ ಮಾಡಿಸ್ದೆ, ರೋಡ್ ಮಾಡಿಸ್ದೆ, ಬದನೆಕಾಯಿ ಮಾಡಿಸ್ದೆ, ಸಾವಿರಾರು ಕೋಟಿ ಲೂಟಿ ಮಾಡಿಬಿಟ್ಟು ಕಣ್ಣು ಒರೆಸೋದಕ್ಕೆ 10 ಕೋಟಿದೊಂದು ಏನೋ ಉದ್ಧಾರ ಮಾಡಿಬಿಟ್ರೆ ಅದು ದೊಡ್ಡ ವಿಷಯ ಅಲ್ಲ. ಇದು ಬಡವ್ರ ದುಡ್ಡು ರೀ. ನೀವು ಅಲ್ಲಿ ಕಾಮಗಾರಿ ಮಾಡಿಸ್ಬೇಕಾದ್ರೆ ಬೋರ್ಡಲ್ಲಿ ಹಾಕ್ತೀರಾ, ಇದು ಯಾವ ದುಡ್ಡು ಅಂತ ಹಾಕ್ತೀರಾ? ಆ ದುಡ್ಡಿಗೆ ಎಲ್ಲಿಂದ ಹಣ ಬಂತು ಅಂತ ಹಾಕ್ತೀರಾ ನೀವು? ಇದೇ ಜನಗಳ ದುಡ್ಡು, ದುಡ್ಡು ಪುಂಗಿ ಬಿಡಬೇಡಿ. ನೀವು ದಾನ ಮಾಡೋಂಗಿದ್ರೆ ನಿಮ್ಮ ಸ್ವಂತ ದುಡ್ಡಲ್ಲಿ ದಾನ ಮಾಡಿ, ಜನಗಳಿಂದ ದರೋಡೆ ಮಾಡಿ ದುಡ್ಡಲ್ಲ ಅದು. ಎಷ್ಟು ಜನ ಇವತ್ತು ಎದುರ್ಕೊಂಡು ನಡುಗ್ತಾ ಇದ್ರು, ಪ್ರಶ್ನೆ ಮಾಡೋಕ್ಕೆ ಎದುರ್ಕೊಂಡು ನಡುಗ್ತಾ ಇದ್ರು. ಅಲ್ಲಿ ಅನೇಕರು ಇವತ್ತು ಪ್ರಶ್ನೆ ಮಾಡೋದನ್ನು ಶುರು ಮಾಡಿದ್ದಾರೆ. ಇಲ್ಲೇ ಗೊತ್ತಾಯ್ತಲ್ಲ, ಆರಂಭ ಆಗಿದೆ, wrightnews ಆರಂಭ ಮಾಡಿದೆ ಅಂತ ಒಂದು ಕ್ರಾಂತಿಯನ್ನು ಶುರು ಮಾಡಿರುವಂಥದ್ದು. ಸಾವಿರಾರು ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ. ಪ್ರತಿ ಹಳ್ಳಿನಲ್ಲೂ ಕೂಡ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ನಾವು ಮಾಡಿದಂಥ ಸಾಧನೆ ಅಂದರೆ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಪ್ರಶ್ನೆ ಮಾಡೋದನ್ನು ಹೇಳ್ಕೊಟ್ಟಿದ್ದೀವಿ. ಪ್ರಶ್ನೆ ಮಾಡಿದ್ರೆ ನಿಮಗೋಸ್ಕರ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನನಗೋಸ್ಕರ ಬೇಡ. ನಿಮಗೋಸ್ಕರ ನೀವು ಪ್ರಶ್ನೆ ಮಾಡಿ. ಆಗಲಿಲ್ವಾ ಹೇಳಿ, ನಾನು ನಿಮಗೋಸ್ಕರ ಪ್ರಶ್ನೆ ಮಾಡ್ತೀನಿ, ಎಷ್ಟು ರಿಸ್ಕ್ ಆದರೂ ಪರವಾಗಿಲ್ಲ. ಎಷ್ಟೆಷ್ಟೋ ಜನ ಬಂದು ಧಮಕಿಗಳು ಹಾಕಿದ್ರು, ಮಗನೇ ಹಾಗೆ ಹೀಗೆ ತೆಗೆದು ಬಿಡ್ತೀನಿ, ನೀನು ಉದ್ಧಾರ ಆಗಲ್ಲ, ನೀನು ಮಂಜುನಾಥ ನೀನು ಕಾಪಾಡಲ್ಲ. ಏಯ್, ಮಂಜುನಾಥನಿಗೆ ಬೇಕಾಗಿರೋದು ಭಕ್ತಿನೇ ಹೊರತು ಬಡ್ಡಿ ದುಡ್ಡಲ್ಲ. ಒಂದು ತಿಳ್ಕೊಳ್ಳಿ, ಮಂಜುನಾಥ ಯಾವತ್ತು ಬಡ್ಡಿಗೆ ದುಡ್ಡು ಬಿಟ್ಟು ಜೀವನ ಮಾಡಬೇಕು ಅಂತ ದರ್ದವನಿಗೆ ಬಂದಿಲ್ಲ. ಮಂಜುನಾಥನಿಗೆ ಶ್ರದ್ಧೆ ಭಕ್ತಿ ಬೇಕು, ಲೂಟಿ ಬಡ್ಡಿ ದುಡ್ಡಲ್ಲ. ಹೌದಾ? ಎಸ್ ವೀಕ್ಷಕರೇ, ಏನೇನು ಕೇಳಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದು ಒಂದು ಪಟ್ಟಿ ಮಾಡ್ಕೊಂಬಿಡಿ ನೀವೇನೆ.
PRK bond, PRK ಬಾಂಡನ್ನು ಅವ್ರು ಹೇಳ್ತಾರಲ್ಲ, ಸತ್ತ ಮೇಲೆ ವಾಪಸ್ ಬಂದ್ಬಿಡುತ್ತೆ ವಾಪಸ್ ಬಂದ್ಬಿಡುತ್ತೆ ಅಂತ. ಆ PRK bond ಅದೇನು ಅಂತ ಇಸ್ಕೊಳ್ಳಿ. ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಕೇಳಿ. ಇವರು ಧರ್ಮದ ಪರವಾಗಿ ಕೆಲಸ ಮಾಡೋರಾಗಿದ್ದರೆ ಅದ್ರ ಬಗ್ಗೆ ಸಂಪೂರ್ಣ ದಾಖಲೆಗಳನ್ನು ಕೊಡ್ತಾರೆ. PRK bond ಇದು ಧರ್ಮ ತಾನೇ, ಕಟ್ಟೋ ದುಡ್ಡಿಗೆ ಅವರು ತಗೊಳ್ಳೋದು, ನೀವು ಲೆಕ್ಕ ಕೊಡೋದು ಕೂಡ ನಿಮ್ಮ ಧರ್ಮ ತಾನೇ, ಕೊಡಿ ಅದು. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಕೇಳಿ, ಇಲ್ವಾ ಬ್ಯಾಂಕದು ಸ್ಟೇಟ್ಮೆಂಟ್ ಕೇಳಿ. ಉಳಿತಾಯದ ಪಾಸ್ಬುಕ್ ಕೇಳಿ, ಎಲ್ಲಿದೆ ಉಳಿತಾಯ ದುಡ್ಡು, ನೀವು ಕಟ್ತಾರಂಥ ಉಳಿತಾಯ ದುಡ್ಡು ಎಲ್ಲಿದೆ, ಒಬ್ಬೊಬ್ಬರು ಕಟ್ಟುವಂಥ ಉಳಿತಾಯ ದುಡ್ಡು ವಾರಕ್ಕೆ ಎಷ್ಟಾಗ್ತಿದೆ, ತಿಂಗಳಿಗೆ ಎಷ್ಟಾಗ್ತಿದೆ, ಒಂದು ವರ್ಷಕ್ಕೆ ಎಷ್ಟಾಗ್ತಿದೆ, ಅದು ಯಾವತ್ತು ಯಾವಾಗ ಯಾವಾಗ ರಿಲೀಸ್ ಆಗುತ್ತೆ, ಅದು ಆ ಮೊತ್ತನ ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತ. ಯಾಕೆಂದರೆ ಕೆಲವೊಬ್ಬರು ನನ್ನ ಜೊತೆ ಮಾತಾಡ್ಬಿಟ್ಟು ಹೇಳ್ತಾಯಿದ್ರು, ಸರ್ ನನ್ನ ದುಡ್ಡು ನನಗೆ ಕೊಡಬೇಕಾಗಿದ್ದು ನನ್ನ ಗಂಡನ ಸಂಘದಲ್ಲಿ ಅವರು ನನ್ನ ಹೆಸರು ಬಿಟ್ಟು ತೊಗೊಂಡ್ಬಿಟ್ಟವ್ರೆ ಅಂತ. ಅಂದರೆ ಇವ್ರಿಗೆ ಹೆಂಗೆ ಬೇಕು ಹಂಗೆ ಕಾನೂನು ಚೇಂಜ್ ಮಾಡ್ಕೋತಾರೆ, ಏನು ಬೇಕಾದ್ರೂ ಲೂಟಿ ಮಾಡ್ತಾರೆ, ಎಂಥ ಹಲ್ಕ ಕೆಲಸ ಬೇಕಾದ್ರೂ ಮಾಡಿಬಿಡ್ತಾರೆ, ಎಂಥ ಮಾತು ಬೇಕಾದರೂ ಹಾಡ್ತಾರೆ, ಯಾರಿಗೆ ಬೇಕಾದ್ರೂ ಸಂಬಂಧ ಕಟ್ಬಿಡ್ತಾರೆ. ಅವ್ನಿಗೆ ಯೋಗ್ಯತೆ ಇಲ್ಲ, ದುಡ್ಡು ತೊಗೊಂಡ ಅವ್ನಿಗೆ ಯೋಗ್ಯತೆ ಇಲ್ಲ, ಅವ್ನು ಗಂಡಸಲ್ಲ ಅಂತ ಬಾಯಿಗೆ ಬಂದಂಗೆ ಬೇಕು ಕೆಟ್ಟ ಕೆಟ್ಟಾಗಿ ಇಡೀ ಊರೂರಿಗೆ ಟಾಮ್ ಟಾಮ್ ಹುಟ್ಟಿಸ್ಕೊಂಬರ್ತಾರೆ. ಅದೆಲ್ಲ ಇವಾಗ ನಡೆಯಲ್ಲ. ಹೆಣ್ಮಕ್ಳು ಕೂಡ ಬುದ್ಧಿವಂತರಾಗ್ತಿದ್ದಾರೆ, ಜೊತೆಗೆ ಅವ್ರ ಗಂಡನೂ ಕೂಡ ನಿಂತ್ಕೋತಾ ಇದ್ದಾರೆ ಇದಕ್ಕೆ. ಮತ್ತು ಎಷ್ಟೋ ಜನ ಹೇಳ್ತಾಯಿದ್ರು, ಸರ್ ಅವರು ಬಂದು ಬಾಯಿಗೆ ಮಾತಾಡ್ತಾರೆ ಸರ್ ಅಂತ. ನಿಮ್ಮೆಲ್ಲರೂ ಕೂಡ ನಾನು ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಒಂದು ವಿಡಿಯೋ ಮಾಡ್ಕೊಳ್ಳಿ, ನಿಮ್ಮ ಸಾಕ್ಷಿನೇ ಅದು. ಯಾಕಂದರೆ ಇದುವರೆಗೂ ಪೇಪರ್ನಲ್ಲಿ ಯಾವುದು ಡಾಕ್ಯುಮೆಂಟ್ ಅವ್ರು ನಿಮ್ಗೆ ಕೊಟ್ಟಿಲ್ಲಲ್ಲ, ಒಂದು ವಿಡಿಯೋ ಮಾಡ್ಕೊಳ್ಳಿ. ಅವ್ರು ಬರ್ತಿದ್ದಂಗೆ ಮೈಯೆಲ್ಲ ಅಲರ್ಟಾಗಿ ಒಂದು ವಿಡಿಯೋ ಅಥವಾ ಒಂದು ಆಡಿಯೋ, ಇವೆರಡೇ ಸಾಕ್ಷಿ ಇರೋದು. ಇಲ್ವಾ ನಾನು ಇವಾಗ ಏನು ಹೇಳ್ತಿದ್ದೀನಲ್ಲ ಅದಕ್ಕೆಲ್ಲದಕ್ಕೂ ಕೂಡ ಪೇಪರ್ ಡಾಕ್ಯುಮೆಂಟ್ ಇಸ್ಕೊಳ್ಳಿ. ಒಂದು PRK bond ಇಸ್ಕೊಳ್ಳಿ, ಬ್ಯಾಂಕ್ ಪಾಸ್ಬುಕ್ ಇಲ್ಲಾಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ, ಉಳಿತಾಯದ ಪಾಸ್ಬುಕ್ ತೊಗೊಳ್ಳಿ, ಉಳಿತಾಯ ದುಡ್ಡು ಎಲ್ಲಿದೆ ಎಲ್ಲಿ ಹೋಗ್ತಾ ಇದೆ ಅದನ್ನು ಇಸ್ಕೊಳ್ಳಿ. ಆಮೇಲೆ ನೀವು ಸಂಘಕ್ಕೆ ಸೇರಿದ್ರಿಂದ ಇಲ್ಲಿವರೆಗೂ ಕೂಡ, ಯಾವಾಗ ಸಂಘಕ್ಕೆ ಸೇರಿಕೊಂಡ್ರಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ನೀವು ಬ್ಯಾಂಕ್ ಸ್ಟೇಟ್ಮೆಂಟನ್ನು ಇಸ್ಕೋಬೇಕು. ಹಣದ ಬಗ್ಗೆ ಲೆಕ್ಕ ಬೇಕು, ಎಷ್ಟು ಕಟ್ಟಿದ್ರಿಂದ ಅಲ್ಲಿ ಬೇಕು. ಅವ್ರು ಹೇಳ್ತಾರೆ ಒಂದು ದೊಡ್ಡ ಪುಸ್ತಕ ತಂದ್ಬಿಟ್ಟು ಕೆಂಪು ಚೀಟಿ ಅಂಟಿಸ್ಬಿಟ್ಟು, ನೋಡಿ ಸರ್ ಇಲ್ಲಿದೆ ಟ್ರಾನ್ಸ್ಪರೆನ್ಸಿ ಇದೆ ಅಂತ. ಅದು ಬೇಡ, ನೆಕ್ಸ್ಟ್ ಹೇಳ್ತೀನಿ ಅಲ್ಲಿ ಎಂಥ ಹಲ್ಕ ದೊಡ್ಡ ದ್ರೋಹದ ಕೆಲಸ ಮಾಡ್ತಾರೆ, ಲೂಟಿ ಕೆಲಸ ಮಾಡ್ತಾರೆ ಅಂತ. ಧರ್ಮಸ್ಥಳ ಸಂಘದಲ್ಲಿರೋಷ್ಟು ದ್ರೋಹ ಯಾವ ಸಂಘದಲ್ಲೂ ಇಲ್ವೇನೋ. ಬೇಕಾದ್ರೆ ಅವರೊಂದು ಲಿಮಿಟ್ ಹಾಕಾರು ಕೆಲವರು ಮೋಸ ಮಾಡ್ತಾರೆ, ಆದರೆ ಇವರು ಈ ಮೋಸಕ್ಕೆ ಲಿಮಿಟೇ ಇಲ್ಲ. ನನಗೆ ಇದುವರೆಗೆ ಬಂದಿರೋಂಥ ಮಾಹಿತಿಗಳ ಪ್ರಕಾರ, ನಾನು ಕಲೆಕ್ಟ್ ಮಾಡಿರೋಂಥ ಮಾಹಿತಿಗಳ ಪ್ರಕಾರ. ಮತ್ತು ಇನ್ನೊಂದು NRLM ಮೊತ್ತ, NRLM amount ನಿಮ್ಮ ಅಕೌಂಟಿಗೆ ಬಂದಿದೆಯಾ? ಈ NRLM ಅನ್ನೋದು ಕೂಡ ನೆಕ್ಸ್ಟ್ ಹೇಳ್ತೀನಿ ನಿಮ್ಗೆ ಏನು ಅಂತ, ಅದನ್ನು ಸುಮ್ಮನೆ ತಲೆಗೆ ಹಾಕ್ಕೊಂಡಿರಿ ಈ ವಿಷಯನೂ ಕೂಡ. ಹಾಗೆ ವಾರದ ಉಳಿತಾಯದ ಲೆಕ್ಕ, ನೀವು ಹಾಕಿ ಅವರು ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿದರೆ ಆ ಬಡ್ಡಿ ಎಷ್ಟು ಪರ್ಸೆಂಟು, ಅಂದರೆ ನೀವು ತೊಗೊಂಡ್ರೆ ಹಣಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ, ಅದನ್ನು ವಿತ್ ಲೆಟರ್ ಸಮೇತ ನಿಮ್ಮ ಇಂಡಿವಿಜುವಲ್ ಅವ್ರು ಕೊಡಲಿ, ಈಸ್ಕೊಳ್ಳಿ ಇದನ್ನು. ಯಾಕೆಂದರೆ ಕೆಲವರು ಹೇಳ್ತಾರೆ 7% ಅಂತಾರೆ, ಕೆಲವರು ಕಟ್ ಇಂಟ್ರೆಸ್ಟು ಅಂತಾರೆ, ಕೆಲವರು 14% ಅಂತಾರೆ. ಕಟ್ತಾ ಬರ್ತಾ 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 ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಯಾವ ಬದನೆಕಾಯಿನೂ ಕೂಡ ಆಗಲ್ಲ. ಯಾರೋ ಒಂದು 3-4 ಜನಕ್ಕೆ ಬೇಕಾದವ್ರಿಗೆ ಮಾಡ್ಕೊಳ್ಬೋದು, ಆದರೆ ಎಲ್ಲರೂ ಕೂಡ ಇಂಟ್ರೆಸ್ಟ್ ಕಡಿಮೆ ಆಗ್ತಿಲ್ಲ. ಎಷ್ಟೋ ಜನ ಪ್ರಶ್ನೆ ಮಾಡೋಕ್ಕಾಗದೆ ಹೆದರ್ಕೊಂಡು ಈಗಲೂ ನಡುಗ್ತಿದ್ದಾರೆ. ಆದರೆ ಇನ್ನೆಷ್ಟೋ ಜನ ಹೆದರಿ ನಡುಗ್ತಾ ಇದ್ದವರು ಕೂಡ ಇವತ್ತು ಎದೆ ಎದೆ ಉಬ್ಬಿಸಿ ಪ್ರಶ್ನೆಗಳನ್ನ ಕೇಳ್ತಾರೆ. ಎಷ್ಟೋ ಯುವಕರು ಮುಂದೆ ಬಂದಿದ್ದಾರೆ, ಎಷ್ಟೋ ಹೆಣ್ಣು ಮಕ್ಕಳು ಪಾಪ ಈ ಪ್ರತಿದಿನ ದುಡ್ದು ದುಡಿದು 10 ರೂಪಾಯಿ 15 ರೂಪಾಯಿ ಕೂಡಿಟ್ಟು ವಾರ ಆಯ್ತು ನನಗೆ ದುಡ್ಡು ಕಟ್ತಾಯಿದ್ರು. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮಂತರ ಧೈರ್ಯವಾಗಿ ನಿಂತ್ಕೊಂಡಿದ್ದಾರೆ. ಸೀರೆ ಸೆರಗನ ಸೊಂಟಕ್ಕೆ ಕಟ್ಟಿ, ಏಯ್ ನನ್ನ ಲೆಕ್ಕ ಕೊಡೋ ಅಂತ ಕೇಳ್ತಾ ಇದ್ದಾರೆ. ಇದು ನಾವು ಮಾಡಿರುವಂತಹ ಕ್ರಾಂತಿ. ಒಬ್ಬ ಹೆಣ್ಮಕ್ಳು ಮಾತಾಡ್ತಾ ಹೇಳ್ತಾ ಇದ್ರು, ಸರ್ ಅನ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನೀವು ನಮಗೆ ಪ್ರಶ್ನೆ ಮಾಡೋದನ್ನು ಹೇಳ್ಕೊಟ್ರಿ, ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇವತ್ತು ನಮ್ಮ ಹತ್ರ ಯಾರು ಕೂಡ ಬರ್ತಾ ಇಲ್ಲ. ಎಂಥ ಕಳ್ಳ ಸಂಘ, ಈ ಕಳ್ಳ ಸಂಘದವ್ರು ಯಾರು ಕೂಡ ಬರ್ತಿಲ್ಲ, ಪ್ರಶ್ನೆ ಕೇಳ್ತಾ ಇದ್ದೀನಿ ಇದ್ರು. ನಾನು ಅವ್ರಿಗೆ ಇಲ್ಲಿಂದ ನೇರವಾಗಿ ಹೇಳ್ತೀನಿ, ಯಾರ್ಯಾರು ಧರ್ಮಸ್ಥಳ ಸಂಘದಲ್ಲಿ ಹಣ ತೊಗೊಂಡಿದ್ದೀರಿ ಅವರೆಲ್ಲರೂ ಕೂಡ ಯಾವ ದಾಖಲೆಗಳು ಇಟ್ಕೋಬೇಕು ಅಂತಂದರೆ ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ. ನೀವು ಹೇಳಿದ PRK bond ಇಸ್ಕೊಳ್ಳಿ, ಬ್ಯಾಂಕ್ ಪಾಸ್ಬುಕ್ ಇಸ್ಕೊಳ್ಳಿ, ಇಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ, ಉಳಿತಾಯದ ಪಾಸ್ಬುಕ್ ಇಸ್ಕೊಳ್ಳಿ, ಹಾಗೆ RBI ಲೈಸೆನ್ಸ್ನು ಕೂಡ ಇಸ್ಕೊಳ್ಳಿ. ಅಲ್ಲಿಂದ ಇಲ್ಲಿವರೆಗೂ ನೀವು ಯಾವಾಗ ಸಾಲ ತೊಗೊಂಡ್ರಿ, ಸಾಲ ತೊಗೊಂಡಿಂದ ಇಲ್ಲಿವರೆಗೂ ಕೂಡ ಎಷ್ಟೆಷ್ಟು ದುಡ್ಡು ನೀವು ಕಟ್ಟಿದ್ರೆ ಎಲ್ಲ ಲೆಕ್ಕನೂ ಕೂಡ ಇಸ್ಕೊಳ್ಳಿ. ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್, ಅಲ್ಲಿಂದ ಇಲ್ಲಿವರೆಗೂ ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, NRLMದು ಮೊತ್ತ ಅಮೌಂಟ್ ಏನಿದೆ ಅದನ್ನು ಬೇಕು, ವಾರದ ಉಳಿತಾಯದ ಲೆಕ್ಕ ಬೇಕು. ಇಷ್ಟನ್ನು ಇಂಪಾರ್ಟೆಂಟಾಗಿ ಕೇಳಿ. ಏನು ಹೇಳ್ತಾರೆ ನೋಡುವ, ಅಲ್ಲಿಂದ ಶುರುವಾಗುತ್ತೆ ಅವರ ನಟೋರಿಯಸ್ ಕ್ರಿಮಿನಲ್ ಮೈಂಡ್. ನಿಮ್ಮನ್ನ ಹೆಂಗೆ ಧಮಕಿ ಹಾಕ್ತಾರೆ ಅಂತಂದರೆ ಇಡೀ ಸಂಘದವ್ರನ್ನ ಚೂ ಬಿಡ್ತಾರೆ. ಪಾಪ ಆ ಸಂಘದಲ್ಲಿರೋರಿಗೆ ಕೆಲವ್ರಿಗೆ ಮುಂದೆ ದುಡ್ಡು ಬೇಕಾಗುತ್ತೆ, ಇವ್ರ ಮಾತು ಕೇಳ್ಕೊಂಡು ಬರ್ತಾರೆ. ಇನ್ನು ಕೆಲವ್ರಿಗೆ ಪ್ರಶ್ನೆ ಮಾಡೋ ಧೈರ್ಯ ಇಲ್ಲ, ಇವ್ರ ಮಾತು ಕೇಳ್ಕೊಂಡು ಬರ್ತಾರೆ. ಆಮೇಲೆ ಅವರೇ ಮೋಸ ಹೋಗ್ತಾ ಇದ್ರು ಕೂಡ ಅದನ್ನು ಅವ್ರು ಮುಚ್ಚಿಟ್ಟು ನಿಮ್ಮ ಹತ್ರ ಬರ್ತಿದ್ದಾರೆ ಅಂದರೆ ಅವರು ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಒಂದು ವಿಡಿಯೋ ಮಾಡ್ಕೊಳ್ಳಿ, ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ಳಿ. ಏನು ದೊಡ್ಡ ಗಂಟೆನೂ ಹೋಗುತ್ತಾ ವಿಡಿಯೋ ಮಾಡ್ಕೊಳ್ಳೋಕ್ಕೆ? ನಿಮಗೋಸ್ಕರ ನೀವು ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮಗೋಸ್ಕರ ನೀವು ವಿಡಿಯೋ ಮಾಡ್ಕೊಳ್ಳಿ, ಸಾಕು. ವಿಡಿಯೋ ನನಗೆ ಕಳಿಸ್ಕೊಡಿ, ಯಾವ ಊರು, ಯಾವ ತಾಲೂಕು, ಯಾವ ಹಳ್ಳಿ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳಿಗೆ, ಮಿನಿಸ್ಟ್ರುಗಳಿಗೆ ನಾನೇ ಕಳಿಸ್ತೀನಿ. ನೋಡಿ, ಧರ್ಮಸ್ಥಳ ಸಂಘದಲ್ಲಿ ತುಂಬ ಒಳ್ಳೆಯದು, ಏನು ಮೋಸ ಆಗ್ತಿಲ್ಲ ಅಂತ ಹೇಳ್ತಿರಲ್ಲ, ಎಂಥ ದರೋಡೆ ಕೆಲಸ ಮಾಡ್ತಾಯಿದ್ದಾರೆ, ಎಂಥ ಹಲ್ಕ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಲೂಟಿ ಮಾಡ್ತಿದ್ದಾರೆ, ಎಷ್ಟು ದೌರ್ಜನ್ಯ ಮಾಡ್ತಿದ್ದಾರೆ, ಇವರ ಸಾವಿಗೆ ನೀವೇ ಕಾರಣ ಅಂತ ನಾನು ಕಳಿಸ್ಕೊಡ್ತೀನಿ. ಹೆದರಬೇಡಿ, ಹೆದರಬೇಡಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಹೆದರಬೇಡಿ. ಇದು ಪ್ರಶ್ನೆ ಮಾಡೋಂಥ ಒಳ್ಳೆಯ ಸಮಯ ಬಂದಿದೆ. ಮಂಜುನಾಥನಿಗೆ ಭಕ್ತಿ ಬೇಕು, ಬಡ್ಡಿ ದುಡ್ಡಲ್ಲ. ಧೈರ್ಯವಾಗಿ ಪ್ರಶ್ನೆ ಮಾಡಿ, ಓಕೆನಾ? ನಿಮಗೋಸ್ಕರ ನಾನು ರಿಸ್ಕ್ ತೊಗೊಂಡಿದ್ದೀನಿ, ನಿಮಗೋಸ್ಕರ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ. ಆಮೇಲೆ ಇನ್ನು ಕೆಲವರು ಹೇಳ್ಬೋದು, ನಾನು ಎದುರಿಸ್ಬೋದು, ಅವೆಲ್ಲ ನಡೆಯಲ್ಲ, ನಮ್ಮನ್ನ ಹೆದರ್ಸೋಂಥ ಕೆಲಸ ಎಲ್ಲ ಬಿಟ್ಬಿಡಿ, ಇವೆಲ್ಲ ಹಾಂ ಮೂಟೆ ಕಟ್ಟಿ ಬಿಸಾಕ್ಬಿಡಿ. ಆಮೇಲೆ ಯಾವ ನಿಮಗೆ ಲೆಕ್ಕ ಕೊಡಲ್ಲ ಅಂತನೋ ಈ SKDRDPನಲ್ಲಿ ಅವನ ಕತ್ತಿನ ಪಟ್ಟಿ ಇಟ್ಕೊಬಂದು ಸರ್ಕಲಲ್ಲಿ ನಿಲ್ಸ್ಕೊಂಡು ಕೇಳಿ, ಬಡ್ಡಿ ಮಗನೇ ನಂಗೆ ಲೆಕ್ಕ ಕೊಡು ಅಂತ.
ಊರು ಪಂಚಾಯಿತಿ ಮಾಡಿಸಿ. ನಿಮ್ಗೆ ನಿಯತ್ತಾಗಿದ್ದರೆ, ನೀನು ನೀಟಾಗಿದ್ದರೆ, ಧರ್ಮದ ಬಡ್ಡಿ ನೀ ತಗೋತಾ ಇದ್ದರೆ ಬಂದು ಪಂಚಾಯತಿಲಿ ಕೂತ್ಕೊಂಡು ಲೆಕ್ಕ ಕೊಡು ಅಂತ ಹೇಳಿ ನಿಮ್ಮ ಊರಿನ ಯಜಮಾನರನ್ನೇ ಸೇರಿಸಿ. ಕೆಲವು ಊರು ಯಜಮಾನರು ಊರಿನ ರಕ್ಷಣೆಗೋಸ್ಕರ ನಿಂತ್ಕೋಬೇಕಾ ಹೊರತು, ಕೆಲವು ಊರಿನಲ್ಲಿ ಕೆಲವರು ಇದ್ದಾರಂತೆ, ಒಂದಷ್ಟು ಜನ ಯಜಮಾನರುಗಳು ಯಾರೋ ಹೇಳ್ತಾಯಿದ್ರು, ಅವ್ರಿಗೆ ಸುಳ್ಳು ಹೇಳ್ಬಿಟ್ಟು SKDRDP ಅವರು ಕರ್ಕೊಂಬಂದ್ಬಿಡ್ತಾರಂತೆ, ಏ ಅದೇನೋ ದುಡ್ಡು ಕಟ್ಟಯ್ಯ ಅಂತ ಹೇಳ್ತಾರಂತೆ. ಸೊ 50,000 1 ಲಕ್ಷಕ್ಕೆ ನಿಮ್ಗೆ ಏನು ಆಫರ್ ಮಾಡಿರ್ತಾರೆ ನಮಗೆ ಗೊತ್ತಿಲ್ಲ. ನಿಮ್ಮ ಊರಿನ ಜನಗಳನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇಲ್ಲ ಅಂದರೆ ನೀವು ಪಂಚಾಯತಿ ನಿಮಗೆ ಮರ್ಯಾದೆನೇ ಕೊಡಲ್ಲ. ಇವತ್ತು ನಾನೇನಾದರೂ ಕಳ್ಳರ ಬಗ್ಗೆ ನಾನು ಮರ್ಯಾದೆ ಕೊಟ್ಬಿಟ್ಟು ಕಳ್ಳರದ್ದು ಸೂಪರ್ ಅಂತ ಹೇಳ್ಬಿಟ್ಟಿದ್ದೆ, ಸಂಘ ಸೂಪರ್ ಅಂತ ಹೇಳಿದ್ರೆ ಎಷ್ಟೋ ಜನ ನನಗೆ ಬಾಯಿಗೆ ಬಂದಂಗೆ ಬೈಯರು. ಇದುವರೆಗೆ ಯಾರ್ಯಾರು ಬಾಯಿಗೆ ಬಂದಂಗೆ SKDDP ಸಂಘ ಏನದು ಧರ್ಮಸ್ಥಳ ಸಂಘ ಸೂಪರು ಒಳ್ಳೇದು ಅಂತ ಹೇಳಿದರೆ ಯಾರೊಬ್ಬರೂ ದಾಖಲೆಗಳನ್ನು ಇದುವರೆಗೂ ಕಳಿಸಿಲ್ಲ ನನಗೆ. ಹೇಳಿ ಏನು ಮಾಡಬೇಕು? ಹೋಗಲಿ, ಕಮೆಂಟ್ಸಲ್ಲಾದರೂ ಕೂಡ ನಾವು ಏನು ಕೇಳ್ತೀರೋ ಡಾಕ್ಯುಮೆಂಟ್ ಕಳಿಸುತ್ತಾನೆ, ಅಮ್ಮನ ಅನ್ನೋದು, ಅಕ್ಕನನ್ನೋದು, PRK bond ಎಲ್ಲಿ ಅಂತಂದರೆ ಏ ನಮ್ಮನ್ನು ಎಲ್ಲಿದೆಯಾ ನೀನು ಅನ್ನೋದು, ಇನ್ಶೂರೆನ್ಸ್ ದುಡ್ಡು ಎಲ್ಲಿದೆಯಪ್ಪ, ಬಾಂಡ್ ಎಲ್ಲಿಪ್ಪ ತೋರಿಸಿಪ್ಪ ಅಂತ ಹೇಳಿದ್ರೆ ಏ ನೀನು ಅಕ್ಕನ ಅನ್ನೋದು, ಏನು ಅದಕ್ಕೂ ಇದಕ್ಕೂ ಏನು ಸಂಬಂಧ? ಹಾಂ, ಸೊ ನಾವು ಕೂಡ ಮೀಡಿಯಾ ಬಿಟ್ಟು ಕೆಳಗಡೆ ಇಳಿದು ಬಂದರೆ ಇದಕ್ಕಿಂತ ಅಪ್ಪನಂತ ಮಾತಾಡ್ತೀವಿ, ಎಲ್ಲನೂ ಕರೆಸ್ತೀವಿ, ಬಟ್ ಆ ನೀಚ ಮಟ್ಟಕ್ಕೆ ಇಳಿಯಲ್ಲ. ಆದರೆ ನೀಚ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದರೆ ಅದು SKDRDP ಸಂಘ, ಧರ್ಮಸ್ಥಳ ಸಂಘದವರು ಮಾತ್ರ. ಅಂತ ಹಲ್ಕ ಕೆಲಸ, ಹಲ್ಕ ಮಾತು ಬರೋದು ಈ ಸಂಘದಲ್ಲೇ ಮಾತ್ರ. ಯಾರ್ದು ನಿಮಗೆ ಧಮಕಿ ಹಾಕಿದ್ರ ಅವ್ರ ಸಂಘದವರೇ ಆಗಿರ್ತಾರೆ. ಯಾರೋ ನಿಮಗೆ ತುಂಬ ಅಶ್ಲೀಲವಾಗಿ ಹಲ್ಕ ಮಾತಾಡಿ ಮನೆಗೆ ನುಗ್ಗಿದ್ರ ಅವರು ಧರ್ಮಸ್ಥಳ ಸಂಘದವರೇ ಆಗಿರ್ತಾರೆ. ನೋಡಿ ಬೇಕಾದ್ರೆ ಅಷ್ಟು ಚಿತ್ರಹಿಂಸೆ, ಅಷ್ಟು ನೀನು ಸತ್ರು ಪರಲ್ಲ, ನನಗೆ ಈಗಲೇ ದುಡ್ಡು ಬೇಕು ಅನ್ನೋಂಥ ಒಂದೇ ಒಂದು ಸಂಸ್ಥೆ ಅಂದರೆ ಇದು. ಬೇಕಾದ್ರೆ ಎಲ್ಲ ಫೈನಾನ್ಸ್ ಕಂಪ್ನಿಯವರು ಬೇಕಾದ್ರೆ ನಾನು ಮಾತಾಡಿಸ್ಬಿಡ್ತೀನಿ, ಅವ್ರು ಟೈಮ್ ಕೂಡ ಕೊಡಿಸಿದ್ದೀನಿ, ಸುಮಾರು ಜನ ಕೊಡಿಸಿದ್ದೀನಿ ನಾನು, ಸುಮಾರು ಜನ ಕೊಡಿಸಿದ್ದೀನಿ. ಬಟ್ ಎಲ್ಲರೂ ಕೂಡ ವೀಡಿಯೋ ಮಾಡಿ ನಾನು ಕಳಿಸಿದರೆ ಆ ಬೇಸ್ ಮೇಲೆ ನೋಡಪ್ಪ ನಿಮ್ಮ ವೀಡಿಯೋ ನನ್ನ ಹತ್ರ ಇದೆ, ಮಾನವರಿ ತೆಗೆದುಕೋಬೇಡ, ಸ್ವಲ್ಪ ಟೈಮ್ ಕೊಟ್ಟು ಹೋಗೋಣ, ಟೈಮ್ ಕೊಟ್ಟು ಹೋಗಿದ್ದಾರೆ. ಇಂಥ ಕಳ್ಳ ಬಡ್ಡಿ ಮಕ್ಕಳ ಧರ್ಮಸ್ಥಳ ಸಂಘದವರು ಮಾತ್ರ ನಟೋರಿಯಸ್ ಆಗಿ ಜನಗಳನ್ನ ಹಿಂಡ್ತಾ ಇದ್ದಾರೆ. ಓಕೆ, ಇದಕ್ಕೆಲ್ಲ ಹೆದರೋದಿಲ್ಲ. ನಾನು ಹೇಳಿದ್ನಲ್ಲ ಆವಾಗಲೇ, ಇಷ್ಟು ಡಾಕ್ಯುಮೆಂಟನ್ನು ನೀವು ಕೇಳಿ, ಸರಿನಾ? ಜಯ ನಿಮ್ಮದೇ. ಪ್ರಶ್ನೆ ಮಾಡಿ, ನೀವೇನು ಮೋಸ ಮಾಡ್ತಿಲ್ಲ, ನಿಮ್ಮ ದುಡ್ಡಿಗೆ ಅವರು ಲೆಕ್ಕ ಕೊಡ್ತಿಲ್ಲ ಅಂತಂದಮೇಲೆ ಅವರು ಕಳ್ಳರ ಬಡ್ಡಿ ಮಕ್ಕಳು, ಅವ್ರು ಮೋಸ ಮಾಡ್ತಿರೋಂಥದ್ದು, ನೀವಲ್ಲ. ಮಂಜುನಾಥನಿಗೆ ನೀವು ಯಾರು ಮೋಸ ಮಾಡ್ತಿಲ್ಲ. ಆದರೆ ಯಾವತ್ತು ಮಂಜುನಾಥನಿಗೆ ಭಕ್ತಿ ಕೊಡದೆ ಬಡ್ಡಿ ಕೊಡ್ತೀರಾ, ಮಂಜುನಾಥ ನಿಮ್ಮನ್ನೇ ಮಟ್ಟ ಹಾಕ್ಬಿಡ್ತಾನೆ. ನಾನು ಅದೇ ಹೇಳಿದ್ದು, ಬರೀ ಭಕ್ತಿ ಕೊಡಿ, ಸಾಲ ತೊಗೊಂಡಿರೋದಕ್ಕೆ ಸಾಲ ತೀರಿಸಿ. ಆದರೆ ಇನ್ನಿಲ್ದಂಥ ನೀವು ದುಡ್ಡು ಇಸ್ಕೊಂಡು ಲೆಕ್ಕಗಳನ್ನೇ ಕೊಡದೆ ಆಟ ಆಡಿದ್ರೆ ಮಾತ್ರ ಯಾವ ಕಾರಣಕ್ಕೂ ಹಣನ ಕೊಡಬೇಡಿ. ಓಕೆನಾ? Thank you so much. ನೀವು ನೋಡ್ತಿದ್ದೀರಾ Wrightnews, ಕಾರ್ಯಕ್ರಮ ಮುಂದುವರಿಸ್ತೀನಿ.